ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನು ಇವತ್ತು ಬೇಬಿ ಫುಡ್ ಮಾಡ್ತಾಯಿದ್ದೀನಿ ನಾಲ್ಕು ತಿಂಗಳ ಮಗುಗೆ, ನಮ್ಮ ಮೊಮ್ಮಗನಿಗೆ ವೇದಾಂಶ್ಗೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ. ಒಂದು ಕಪ್ ಆಗೋವಷ್ಟು ರಾಗಿ ತಗೊಂಡಿದ್ದೀನಿ. ರಾಗಿ ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಕಾಲು ಕಪ್ ಆಗುವಷ್ಟು ಅಕ್ಕಿ ತಗೊಂಡಿದ್ದೀನಿ, ನಾನು ಇದ್ರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹೆಸ್ರು ಬೇಳೆ ಎರಡು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಾವು ಊಟ ಮಾಡ್ತೀವಲ್ಲ ಅದೇ ಎರಡು ಸ್ಪೂನು ಹೆಸ್ರು ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಮೈಸೂರು ಬೇಳೆನ ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ಬಾದಾಮಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ತೊಳ್ಕೊಂಬರ್ತೀನಿ. ಚೆನ್ನಾಗಿ ತೊಳ್ಕೊಂಬಂದು ನೆರಳಲ್ಲೇ ಒಣಗಿಸ್ಬೇಕು. ನೆರಳಲ್ಲಿ ಒಣಗಿಸಿ ಚೆನ್ನಾಗಿ ಒಣಗಬೇಕು ನೆರಳಲ್ಲಿ. ಆಮೇಲೆ ನಾವು ಮನೇಲೇ ಪೌಡ್ರ್ ಮಾಡ್ಕೊಳ್ಳೋಣ. ಇದು ಈಗ ನಾನು ಒಂದು ನಾಲ್ಕರಿಂದ ಐದು ಸತಿ ಕ್ಲೀನ್ ಮಾಡ್ಕೊಳ್ಳಿ. ರಾಗಿ ನಾನು ಕ್ಲೀನ್ ರಾಗಿ ತಗೊಂಡಿದ್ದೀನಿ, ಮತ್ತು ಅಕ್ಕಿ ನಾನು ರೇಷನ್ ತಗೊಂಡಿದ್ದೀನಿ, ಕ್ಲೀನ್ ಮಾಡಿದ್ದೀನಿ. ಈಗ ಇದು ಚೆನ್ನಾಗಿ ತೊಳ್ಕೊಂಡು ಬರ್ತೀನಿ. ನಾನೊಂದು ತಟ್ಟೆ ತಗೊಂಡಿದ್ದೀನಿ, ಸ್ಟೀಲ್ ತಟ್ಟೆ. ಅದಕ್ಕೊಂದು ಕಾಟನ್ ಬಟ್ಟೆ ಹಾಕ್ಬಿಡ್ತೀನಿ. ಹಾಕ್ಬಿಟ್ಟು ಈ ರಾಗಿ ನೆರಳಲ್ಲೇ ಒಣಗಿಸೋಣ. ನಾನು ಬಸ್ದುಬಿಟ್ಟು ಸ್ಟ್ರೈನರಲ್ಲೇ ಹಂಗೆ ಇಟ್ಟಿದ್ದೆ ಒಂದು ಐದು ನಿಮಿಷ, ಇರೋ ನೀರೆಲ್ಲ ಹೋಗಲಿ ಅಂದ್ಕೊಂಡು. ಈಗ ನೋಡಿ, ತೆಳುವಾಗಿ ಹರಡಿ ನೆರಳಲ್ಲೇ ಒಣಗಿಸೋಣ. ಇದು ನೆರಳಲ್ಲೇ ಒಣಗಿಸ್ಬೇಕು. ನೋಡಿ, ಇದು ಒಂದಿನ ಫುಲ್ ನಾನು ನೆರಳಲ್ಲೇ ಒಣಗಿಸಿದ್ದೆ. ಚೆನ್ನಾಗಿದು ನೆರಳಲ್ಲಿ ಒಣಗೋಗ್ಬಿಟ್ಟಿದೆ. ಬಿಸಿಲಲ್ಲಿ ಹಾಕ್ಬಾರ್ದು ಮಗು ಫುಡ್ಡು, ಯಾವಾಗಲೂ ನೆರಳಲ್ಲೇ ನಾವು ಒಣಗಿಸ್ಬೇಕಾಗಿರೋದು. ಇವಾಗ ನಾನಿದು ಫ್ರೈ ಮಾಡ್ಕೊಳ್ತೀನಿ, ಸ್ವಲ್ಪ ಹುರಿತೀನಿ ಈಗ ಇದು. ಈಗ ನಾನು ಸ್ಟವ್ ಅಂಟಿಸಿ ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ಗೆ ಇದು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಹುರಿಯೋಣ, ತುಂಬ ಹುರಿಯೋದು ಬೇಡ. ಇದೆಲ್ಲ ಸ್ವಲ್ಪ ಬೆಚ್ಚಗಾಗೋವರೆಗೂ ಸ್ವಲ್ಪ ಹುರಿಯೋಣ. ನಾನು ಕಾಲು ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕಿದ್ರೆ ಸ್ವಲ್ಪ ಡೈಜೆಷನ್ ಆಗಿಬಿಡುತ್ತೆ ಮಗುಗೆ ಚೆನ್ನಾಗಿ. ನೋಡಿ, ಇದೆಲ್ಲ ಸ್ವಲ್ಪ ಬೆಚ್ಚಗೆ ಹುರ್ಕೊಳ್ಳೋಣ. ಚೆನ್ನಾಗಿ ಬಿಸಿ ಆಗೋವರೆಗೂ ಹುರ್ಕೊಳ್ಳೋಣ. ಇದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಹುರಿಯೋಣ. ನಮ್ಮ ಲಭಿತ್ಗೂ ನಾನು ಫುಲ್ ಏನು ಆಚೆಯಿಂದ ನಾವು ಏನು ತಂದಿಲ್ಲ, ಮನೆಯಲ್ಲೆಲ್ಲ ಮಾಡಿಕೊಟ್ಟಿದ್ದೆ ಅವನಿಗೆ. ಎಲ್ಲರ ರಾಗಿ ಸರಿ ಮಾಡಿಕೊಟ್ರೆ ಮ ಹೆಲ್ದಿಯಾಗೂ ಇರ್ತಾರೆ ಮಕ್ಕಳು, ಯಾವ ಪ್ರಾಬ್ಲಮ್ಮು ಬರೋದಿಲ್ಲ ಅವ್ರಿಗೆ, ಹೊಟ್ಟೆ ನೋವು ಅದೆಲ್ಲ ಏನು ಬರೋದಿಲ್ಲ.
ಆರಾಮಾಗಿ ಮನೆಯಲ್ಲೇ ಇದೆಲ್ಲ ಮಾಡ್ಕೊಳ್ಬೋದು ನಾವು. ಈಗ ನಮ್ಮ ವೇದಾಂಶ ನಾಲ್ಕು ತಿಂಗಳ ಮಗು, ಅವನಿಗೆ ಸರಿ ತಿನ್ಸೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹುರ್ಕೋಬೇಕು ಅಂದರೆ ಚೆನ್ನಾಗಿ ಬಿಸಿ ಆಗಬೇಕು ಅಷ್ಟೇ, ಕಪ್ಪಗೆ ಮಾಡಬಾರ್ದು. ಸ್ಮೆಲ್ಲು ಅಷ್ಟೇ ಅಷ್ಟೇ ಘಮ ಅಂತ ಬರುತ್ತೆ. ಸ್ಟಾರ್ಟಿಂಗ್ ಅಲ್ವಾ, ಫಸ್ಟು ಅದಕ್ಕೆ ಈ ಥರ ಫುಡ್ ಕೊಡೋಣ ಅಂತ ನಾನು ಮಾಡ್ತಾಯಿದ್ದೀನಿ. ಆಮೇಲೆ ರಾಗಿ ಎಲ್ಲ ಮೊಳಕೆ ಬಡಿಸ್ಬಿಟ್ಟು ಒಂದು ಏಳೆಂಟು ತಿಂಗಳಿಗೆ ಮಾಡೋಣ ಅಂತ ಇನ್ನೊಂದೆರಡು ತಿಂಗಳು ಇದೇ ಫುಡ್ ಕೊಡ್ತೀನಿ ಅವನಿಗೆ ಈ ಥರನೇ. ಇವಾಗ ಇದಾಗಿದೆ, ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಇದು ತಣ್ಣಗಾದ್ಮೇಲೆ ಪೌಡ್ರ್ ಮಾಡ್ಕೊಳ್ತೀನಿ. ನೋಡಿ, ಮುಟ್ಟಕ್ಕಾಗ್ತಾಯಿಲ್ಲ, ಅಷ್ಟೊಂದು ಬಿಸಿ ಇದೆ. ಮೀಡಿಯಮ್ ಫ್ಲೇಮಲ್ಲಿ ಒಂದು ಏಳರಿಂದ ಎಂಟು ನಿಮಿಷ ನಾನು ಹಾಗೆ ಹುರ್ಕೊಂಡಿದ್ದೀನಿ. ಈಗ ಇದು ತಣ್ಣಗಾದ್ಮೇಲೆ ನಾನು ಪೌಡ್ರ್ ಮಾಡ್ಕೋಬೇಕು. ಈಗ ನಾನಿದು ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತೀನಿ. ಸ್ವಲ್ಪ ಮಾಡಿದ್ದೀನಲ್ಲ, ಅದಕ್ಕೆ ಮನೇಲೇ ಪೌಡ್ರ್ ಮಾಡ್ಕೊಳ್ಳೋಣ, ಸ್ವಲ್ಪ ಸ್ವಲ್ಪನೇ ಮಾಡಿ ನಾನು ಮನೆಯಲ್ಲೇ ಪೌಡ್ರ್ ಮಾಡ್ಕೊಳ್ತೀನಿ. ಜಾಸ್ತಿ ಮಾಡೋಂಗಿದ್ರೆ ಮಿಲ್ಗೆ ಹಾಕಿಸ್ಕೋಬೋದು. ಇದು ಸ್ಟಾರ್ಟಿಂಗ್ ಅಲ್ವಾ, ಇದು ಫಸ್ಟ್ ಫುಡ್ಡು ಅವ್ನಿಗೆ ನಾನು ಕೊಡ್ತಾ ಇರೋದು, ಅದಕ್ಕೆ ಮನೇಲೇ ಮಾಡ್ಕೊಂಡಿದ್ದೀನಿ. ಈಗ ನಾನು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ಇದು ನೋಡಿ, ನಾನು ನೈಸಾಗಿದು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಇದು ಜರಡಿ ಇಟ್ಕೋಬೇಕು. ನಾನು ಈ ಥರ ಒಂದು ಬಟ್ಲು ತಗೊಂಡಿದ್ದೀನಿ. ಬಟ್ಲಿಗೆ ಒಂದು ಕಾಟನ್ ಬಟ್ಟೆ, ಇದು ವೇಲು ವೇಲ್ ತಗೊಂಡಿದ್ದೀನಿ. ನಾವೇನು ಮಾಡಬೇಕು ಅಂದರೆ ಈ ಥರ ಗಟ್ಟಿಯಾಗಿ ಇಲ್ಲಿ ಕೆಳಗಡೆ ಈ ಥರ ಇಟ್ಕೊಂಡ್ಬೇಕು. ದಪ್ಪ ದಪ್ಪ ಬರುತ್ತೆ ಜರಡಿ ಹಿಡಿಯೋದು, ಇದು ಅಷ್ಟು ದಪ್ಪ ಬರಲ್ಲ. ನಾವು ಜರಡಿ ಹಿಡಿದ್ರೂ ದಪ್ಪ ಬರುತ್ತೆ. ಈ ಥರ ಜರಡಿ ಮಾಡಿದ್ರೆ ದಪ್ಪ ಬರಲ್ಲ. ನಾವೇನು ಮಾಡಬೇಕು ಅಂದರೆ ಒಂದು ಸ್ಪೂನಷ್ಟು ಹಿಟ್ಟು ಇದಕ್ಕೆ ಹಾಕ್ಕೋಬೇಕು. ಈ ಥರ ಹಾಕ್ಕೊಂಡು ಕೈಯಲ್ಲೇ ಈ ಥರ ಮಾಡ್ಕೋಬೇಕು. ಆ ಪೌಡ್ರೆಲ್ಲ ಕೆಳಗಡೆ ಹೋಗುತ್ತೆ. ಕಾಟನ್ ಬಟ್ಟೆ ಬೇಕು. ನಾನು ಇದು ವೇಲ್ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನಾನು ಕೆಳಗಡೆ ಈ ಥರ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಟೈಟಾಗಿ ಇಟ್ಕೊಂಡು ಇದನ್ನು ಈ ಥರ ಮಾಡ್ಕೊಳ್ತೀನಿ.
ಈ ಥರ ಇನ್ನೊಂದು ಸ್ಪೂನ್ ಹಾಕ್ಕೊಂಡು ಸ್ವಲ್ಪ ದಪ್ಪ ಇದ್ದರೆ ಫಸ್ಟ್ ಟೈಮ್ ಅಲ್ವಾ ಅವರು ತಿನ್ನೋದು, ಗಂಟಲಲ್ಲಿ ಸಿಕ್ಕಾಕ್ಕೊಳ್ಳುತ್ತೆ ಅಂತ ನಮಗೆ ಭಯ ಇರುತ್ತೆ. ಅದಕ್ಕೆ ಈ ಥರ ಮಾಡ್ಕೋಬೇಕು ನಾವು. ನೋಡಿ, ಸ್ವಲ್ಪ ಟೈಮ್ ಹಿಡಿಯುತ್ತೆ, ಏನು ಮಾಡೋಕ್ಕಾಗಲ್ಲ ಮಕ್ಕಳು. ಈ ಥರ ಮಾಡ್ಕೋಬೇಕು. ಸಾಯಂಕಾಲ ಟೈಮ್ ಕೂತ್ಕೊಂಡಿರ್ತೀವಲ್ವ, ಆವಾಗ ಮಾಡಿಕೊಂಡ್ರೆ ಆಯ್ತು ಈ ಥರ. ಇಲ್ಲಾಂದರೆ ಅಜ್ಜಿಗಳ ಮನೇಲಿದ್ದರೆ ಅವ್ರು ಮಾಡಿಕೊಟ್ಬಿಡ್ತಾರೆ. ನೋಡಿ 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 ಎಷ್ಟು ನೈಸಾಗಿ ಬೀಳುತ್ತೆ ಪೌಡ್ರ್ ನೋಡಿ. ಇದು ಈ ಥರ ಬರುತ್ತೆ ಪೌಡ್ರು. ನಾನು ಅದೇ ಥರ ಎಲ್ಲ ಮಾಡ್ಕೊಂಡು ಬಿಡ್ತೀನಿ. ಪೌಡ್ರು ರೆಡಿಯಾಗಿದೆ ನೋಡಿ, ಎಷ್ಟು ನೈಸಾಗಿದೆ ನೋಡಿ, ಪೌಡ್ರ್ ಥರ ಬಂದಿದೆ. ಬಟ್ಟೆಯಲ್ಲಿ ಮಾಡಿದ್ರೆ ಅದೇ ಥರ ಬರುತ್ತೆ. ಜರಡಿ ಮಾಡಬೇಕು ಅಂದರೆ ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ಸ್ವಲ್ಪ ನಮಗೆ ಆ ಥರ ಮಾಡಬೇಕಾಗುತ್ತೆ ಮಗುಗೆ. ಆ ಬಟ್ಟೆಯಲ್ಲಿ ಜರಡಿ ಹಿಡಿಬೇಕಾಗುತ್ತೆ ಫಸ್ಟು. ಆಮೇಲೆ ಬೇಕಾ ಸ್ವಲ್ಪ ದೊಡ್ಡವನಾದಮೇಲೆ ನಾವು ಜರಡಿ ಇರುತ್ತಲ್ಲ, ಆ ಜರಡಿಯಿಂದ ನಾವು ಮಾಡ್ಕೋಬೋದು. ಈಗ ಇದು ಒಂದು ಕಂಟೈನರ್ಗೆ ತುಂಬಿಸ್ಕೊಳ್ತೀನಿ ನೋಡಿ. ಇದು ಫಸ್ಟ್ ಫುಡ್ಡು ರೆಡಿಯಾಗಿರೋದು ನಮ್ಮ ವೇದಾಂಶಿಗೆ. ಒಂದು ಡಬ್ಬದಷ್ಟಾಗಿದೆ. ತುಂಬಿಸಿ ಒಂದು ಕಡೆ ಇಟ್ಬಿಟ್ಟೆ ನೋಡಿ. ನಮ್ಮ ಲವಿತ್ಗೂ ಅಷ್ಟೇ, ನಾವು ಆಚೆಯಿಂದ ಏನು ಫುಡ್ಡೇ ತಂದಿಲ್ಲ, ಸರ್ಲ್ಯಾಕು ಮತ್ತು ಹಾಲಿನ ಪುಡಿ ಏನು ತಗೊಂಡಿಲ್ಲ ಅವನಿಗೆ, ಎಲ್ಲ ಮನೆಯಿಂದನೇ. ನಾವು ಒಂದು ಮುಕ್ಕಾಲು ವರ್ಷ ಏನೋ ಅವನಿಗೆ ಆವಾಗ ಹಾಲು ಕೊಟ್ವಿ, ಹಸುವಿನ ಹಾಲು. ಹಸುವಿನ ಹಾಲಿಗೆ ಒಂದು ಕಪ್ ಹಾಲು ತಗೊಂಡ್ರೆ ನಾವು ಒಂದೂವರೆ ಕಪ್ಪಷ್ಟು ನೀರು ಹಾಕ್ತಾಯಿದ್ವಿ. ಅಂದರೆ ಬೇಗ ಡೈಜೆಷನ್ ಆಗಲ್ಲ ಮಕ್ಕಳಿಗೆ ಅಂತ ಹಾಲು. ಈಗ ನಾನು ಮುಚ್ಚಿಟ್ಬಿಡ್ತೀನಿ ಅಷ್ಟೆ. ಮನೆಯಲ್ಲಿ ಎಷ್ಟು ಬೇಗ ಆಗುತ್ತೆ ಇದೆಲ್ಲ ಮನೇಲೆ ನಾವು ಮಾಡ್ಕೊಳ್ಬೋದು. ಮಕ್ಳಿಗೂ ಹೆಲ್ದಿಯಾಗಿರುತ್ತೆ. ಆಚೆಯಿಂದ ತರೋ ಬದಲು ಮನೇಲಿ ಮಾಡಿಕೊಟ್ರೆ ಆಗುತ್ತೆ ಮಕ್ಕಳಿಗೆ. ನಾನು ಪ್ಯಾನ್ ಇಟ್ಟಿದ್ದೀನಿ, ಸ್ಟವ್ ಅಂಟಿಸಿ. ಈಗ ನಾನು ಸರಿ ಮಾಡ್ತಾಯಿದ್ದೀನಿ ನೋಡಿ. ಮುಕ್ಕಾಲು ಕಪ್ಪಷ್ಟು ನೀರು ತಗೊಂಡಿದ್ದೀನಿ. ನೀರು ಚೆನ್ನಾಗಿ ಸ್ವಲ್ಪ ಕುದಿಬೇಕು ನೋಡಿ. ಇದೊಂದು ಡಬ್ಬ ಸರಿಯಾಗಿದೆ.
ನಾನು ದೊಡ್ಡ ಸ್ಪೂನಲ್ಲಿ ಅರ್ಧ ಆಗೋಷ್ಟು ತಗೊಳ್ತೀನಿ, ಯಾಕಂದರೆ ಅವರು ಜಾಸ್ತಿ ತಿನ್ನಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಅಲ್ವ ನಾವು ತಿನ್ನಿಸೋದು, ಅವ್ರು ಸ್ವಲ್ಪ ಸ್ವಲ್ಪನೇ ತಿನ್ನೋದು. ಸುಮ್ಮನೆ ಕಲಸಿ ವೇಸ್ಟ್ ಆಗುತ್ತೆ. ನಾವು ಇಷ್ಟು ಕಲಸಿದ್ರು ವೇಸ್ಟ್ ಆಗೇ ಆಗುತ್ತೆ. ಅವ್ರು ಎಷ್ಟು ತಿಂತಾರೋ ಅಷ್ಟೇ ನಾವು ತಿನ್ನಿಸ್ಬೇಕಾಗಿರೋದು. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಒಂದು ನಾಲ್ಕೈದು ಸ್ಪೂನಷ್ಟು. ಇದು ಈ ಥರ ಕಲಿಸ್ಕೊಳ್ಳೋಣ, ತೆಳುವಾಗಿ ಈ ಥರ ಕಲಿಸ್ಕೊಳ್ಳೋಣ. ನೋಡಿ, ನಾಲ್ಕೈದು ಸ್ಪೂನ್ ನೀರು ಹಾಕ್ಕೊಳ್ಳಿ ಸಾಕು, ತೆಳುವಾಗಿ ಆಗ್ಬಿಡುತ್ತೆ. ಈ ಥರ ಕಲಿಸ್ಕೋಬೇಕು ನಾವು. ನೀರು ಕುದೀತಾ ಇದೆ. ನಾನೇನು ಮಿಕ್ಸ್ ಮಾಡಿದ್ದೀನಲ್ಲ, ಇವಾಗ ಈ ಹಿಟ್ಟು ಇದಕ್ಕೆ ಹಾಕ್ಬಿಡ್ತಾ ಇದ್ದೀನಿ. ಗಟ್ಟಿಯಾಗಿ ಮಾಡಬಾರ್ದು, ತೆಳುವಾಗೇ ಮಾಡ್ಕೋಬೇಕು. ಸ್ಟಾರ್ಟಿಂಗ್ ಅವ್ರಿಗೆ ಗಟ್ಟಿಯಾಗಿ ತಿನ್ನೋಕ್ಕೆ ಬರೋದಿಲ್ವಲ್ಲ, ಸ್ವಲ್ಪ ಸ್ವಲ್ಪ ತಿನ್ನಿಸ್ತಾ ತಿನ್ನಿಸ್ತಾ ರೂಢಿ ಮಾಡಿಬಿಡ್ಬೇಕು. ಇವಾಗ ಇದೇ ಥರ ಕಲಿಸ್ಕೊಂಬೋಣ. ಇದು ಕಲಿಸ್ತಾನೆ ಇರಬೇಕು ಸ್ವಲ್ಪ. ಈ ಥರ ಚೆನ್ನಾಗಿ ಕುದಿಬೇಕು. ಇವಾಗ ನೀರು ಹಂಗಿದೆಯಲ್ವ, ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ ಇದು. ಇದಕ್ಕೆ ನಾನು ಉಪ್ಪು ಮೆಣಸುಕಾಳು ಏನೂ ಹಾಕೋದಿಲ್ಲ, ಸ್ಟಾರ್ಟಿಂಗ್ ಅಲ್ವಾ. ಮುಂದೆ ಇದೇ ಇದೆ ಅವರು ಉಪ್ಪು ಖಾರ ಚೆನ್ನಾಗಿ ತಿನ್ನೋದು. ಇವಾಗ ಸ್ವಲ್ಪ ಎಷ್ಟು ಅವಾಯ್ಡ್ ಮಾಡ್ತೀವೋ ಅಷ್ಟು ಒಳ್ಳೆಯದು. ಒಂದು ವರ್ಷದವರೆಗೂ ಸ್ವಲ್ಪ ಅವಾಯ್ಡ್ ಮಾಡೋಣ ಅಂತ ನಾನು. ಚೆನ್ನಾಗಿ ಕುದೀತಾ ಇದೆ ನೋಡಿ. ಲೋ ಫ್ಲೇಮಲ್ಲಿಟ್ಟು ನಾನು ತಿರುಗಿಸ್ತಾ ಇರ್ತೀನಿ. ಈ ಥರ ಗೆಂಜಿ ಥರ ಆಗುತ್ತೆ ಇದು. ಅವ್ರಿಗೆ ಸ್ವಲ್ಪ ಡೈಜೆಷನ್ಗೆ ಇದಾಗುತ್ತೆ, ಯಾಕಂದರೆ ಫಸ್ಟ್ ಫಸ್ಟು ತಿಂತಾರಲ್ವ. ಸ್ವಲ್ಪ ತಿಂದಮೇಲೆ ಸ್ವಲ್ಪ ಬಿಸಿನೀರು ಕಾಯಿಸ್ಬಿಟ್ಟು ಒಂದೆರಡೇ ಎರಡು ಸ್ಪೂನಷ್ಟು ಬಿಸಿನೀರು ಕುಡಿಸ್ಬಿಡಿ. ಆಮೇಲೆ ಸ್ವಲ್ಪ ಹೆಗಲ ಮೇಲೆ ಹಾಕ್ಕೊಂಡು ತಟ್ಟಿದ್ರೆ ಸ್ವಲ್ಪ ಅವ್ರಿಗೆ ಚೆನ್ನಾಗಿ ಡೈಜೆಷನ್ ಆಗಿಬಿಡುತ್ತೆ. ನೋಡಿ, ಸುಮ್ಮನೆ ಜಾಸ್ತಿ ಮಾಡಿದ್ರೆ ವೇಸ್ಟ್. ಯಾಕೆ ವೇಸ್ಟ್ ಮಾಡಬೇಕು? ಅವ್ರು ಎಷ್ಟು ತಿಂತಾರೋ ಅಷ್ಟೇ ಮಾಡ್ಕೋಬೇಕು ನಾವು. ತಳ ಅಂಟ್ಕೊಂಬಿಡುತ್ತೆ. ಅದಕ್ಕೆ ನಮ್ಮ ವೇದಾಂಶಿಗೆ ಅಂತಲೇ ಒಂದು ಪಾತ್ರೆ ತೊಗೊಂಡು ಬಂದಿದ್ದೀವಿ ಚಿಕ್ಕದು. ಮೊನ್ನೆ ನಾವು ಅನ್ನಪ್ರಾಶನ ಮಾಡಿಸಿದ್ದು ಅವನಿಗೆ. ಗಟ್ಟಿಯಾಗಿ ಮಾಡಿದ್ರೆ ಅವ್ರಿಗೇನು ಇನ್ನೂ ನುಂಗ್ ಅವ್ರಿಗಿನ್ನ ನುಂಗಕ್ಕೆ ಬರೋದಿಲ್ಲ. ಅದಕ್ಕೇ ಸ್ವಲ್ಪ ಈ ಥರ ಮಾಡಿ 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 ರೂಢಿ ಮಾಡಬೇಕು.
ನೋಡಿ, ಈ ಥರ ಮಾಡ್ಕೋಬೇಕು ನಾವು. ಒಂದು ಮೂರು ನಾಲ್ಕು ಡ್ರಾಪ್ಸಷ್ಟು ತುಪ್ಪ ಹಾಕ್ಕೋಬೇಕು. ಎಲ್ಲ ಸ್ಟಾರ್ಟಿಂಗ್ ಸ್ವಲ್ಪ ಸ್ವಲ್ಪನೇ ಕೊಟ್ಟು ಅವ್ರಿಗೆ ರೂಢಿ ಮಾಡಿ, ಆಮೇಲೆ ಸ್ವಲ್ಪ ಇವಾಗ ನಾವು ಅರ್ಧ ಸ್ಪೂನ್ ತಿನ್ಸಿದ್ವಾ, ಇನ್ನೊಂದು ನೋಡ್ಕೋಬೇಕು. ಇದೆಲ್ಲ ಫುಲ್ ತಿಂದರೆ ಆವಾಗ ಒಂದು ಸ್ಪೂನ್ ಮಾಡ್ಕೋಬೇಕು. ಆ ಥರ ಹೋಗಬೇಕು. ಮುಕ್ಕಾಲು ಸ್ಪೂನು, ಒಂದು ಸ್ಪೂನು ಆ ಥರ ಹೋಗಿ ಹೋಗಿ ಮಾಡ್ಕೊ ಹಿಟ್ಟು ವೇಸ್ಟ್ ಆಗೋದಿಲ್ಲ ಆಗ. ನೋಡಿ, ರೆಡಿ ಆಗೋಯ್ತು. ನಾವೆಷ್ಟು ತೆಳುಗಾಕಿದ್ರಿ, ಈಗ ನೋಡಿ ಎಷ್ಟು ಗಟ್ಟಿಯಾಗಿದೆ ಇದು. ನೋಡಿ, ಇಷ್ಟು ಗಂಜಿ ಆಗಿದೆ. ಇದರಲ್ಲೂ ಅವ್ರು ಅರ್ಧ ಕುಡಿತಾರೆ. ನಿಮಗೆ ಈ ಸರಿ ಮಾಡೋ ರೀತಿ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you. ಈಗ ಇದಾಗಿದೆ. ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಬಟ್ಲಿಗೆ ಹಾಕ್ಕೊಂಡ್ಬಿಡ್ತೀನಿ. ನಾನು ಬಟ್ಲಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅರ್ಧ ಕಪ್ಪಷ್ಟು ಮಾಡ್ಕೊಂಡಿದ್ದೀನಿ ನಾನು. ಇದರಲ್ಲಿ ಅವ್ರು ಇನ್ನೂ ಸ್ವಲ್ಪ ಉಳಿಸ್ತಾರೆ, ಯಾಕಂದರೆ ಸ್ಟಾರ್ಟಿಂಗ್ ಅಲ್ವಾ ನಾವು ತಿನ್ನಿಸೋದು, ಅದಕ್ಕೆ ಅವ್ರಿಗೆ ಸ್ವಲ್ಪ ಸ್ವಲ್ಪನೇ ಕೊಡಬೇಕಾಗತ್ತೆ. ಹೋಗ್ತಾ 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 ಜಾಸ್ತಿ ಮಾಡಬೇಕಾಗತ್ತೆ. ಇವಾಗ ನಾವು ಒಂದೇ ಟೈಮ್ ಕೊಡ್ತಾಯಿದ್ದೀವಿ. ನೋಡಿ ಎಷ್ಟು ತೆಳುವಾಗಿದೆ ನೋಡಿ. ಈ ಥರ ಗೆಂಜಿ ಮಾಡಿ ತೆಳು ಗೆಂಜಿ ಮಾಡ್ತೀವಲ್ಲ, ಅದೇ ಥರ ನೋಡಿ.